ಹಾಯ್ ಪ್ರೀತಿಯ ಸ್ನೇಹಿತರೆಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಗೋಧಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಲಬುರಗಿ ಮಾರ್ಕೆಟಲ್ಲಿ ಶರಬತಿ ಗೋಧಿಯನ್ನು ನೋಡ್ತಿದ್ದೀವಿ. ಕನಿಷ್ಠ ಬೆಲೆ 2100, ಹೆಚ್ಚಿನ ಬೆಲೆ 3000, ಮಧ್ಯಸ್ಥ ಬೆಲೆ 2650. ಗದಗ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕನಿಷ್ಠ ಬೆಲೆ 2069, ಹೆಚ್ಚಿನ ಬೆಲೆ 4675, ಮಧ್ಯಸ್ಥ ಬೆಲೆ 2935. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕನಿಷ್ಠ ಬೆಲೆ 3291, ಹೆಚ್ಚಿನ ಬೆಲೆ 3434, ಮಧ್ಯಸ್ಥ ಬೆಲೆ 3300. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಮೆಕ್ಸಿಕನ್ ಗೋಧಿ ಕನಿಷ್ಠ ಬೆಲೆ ಕಡಿಮೆ ಬೆಲೆ 2300, ಹೆಚ್ಚಿನ ಬೆಲೆ 2870, ಮಧ್ಯಸ್ಥ ಬೆಲೆ 2641. ಬೀದರ್ ಮಾರ್ಕೆಟಲ್ಲಿ ಕೆಂಪು ಗೋಧಿ ಕನಿಷ್ಠ ಬೆಲೆ ಕಡಿಮೆ ಬೆಲೆ 2900, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3100. ವಿಜಯಪುರ ಮಾರ್ಕೆಟಲ್ಲಿ ಸೋನಾ ಗೋಧಿ ಕನಿಷ್ಠ ಬೆಲೆ 2900, ಹೆಚ್ಚಿನ ಬೆಲೆ 3700, ಮಧ್ಯಸ್ಥ ಬೆಲೆ 3300. ಶಿವಮೊಗ್ಗ ಮಾರ್ಕೆಟಲ್ಲಿ ಸಾಧಾರಣ ಗೋಧಿ ಕನಿಷ್ಠ ಬೆಲೆ 4000, ಗರಿಷ್ಠ ಬೆಲೆ 4500, ಮಧ್ಯಸ್ಥ ಬೆಲೆ 4250. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಗೋಧಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು ಕಡಿಮೆ ಬೆಲೆ 3710, ಹೆಚ್ಚಿನ ಬೆಲೆ 4009, ಮಧ್ಯಸ್ಥ ಬೆಲೆ 3819. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಗೋಧಿ ಬೆಲೆಗಳ ವಿವರಗಳು. ದಿನಾಂಕ ಫೆಬ್ರವರಿ 26. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.